Hey hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು davanagere ನಿಟ್ಟುವಳ್ಳಿಯಲ್ಲಿ ದುರ್ಗಾಂಬಿಕಾ ಜಾತ್ರಾ ಮಹೋತ್ಸವ ಅಂಗವಾಗಿ ಇಲ್ಲಿ ಕುರಿಹುಡ್ಡಿ ನಡೀತಾ ಇದೆ. ಸೊ ನಾನು ಬಂದಿದ್ದೀನಿ. ನನಗೊತ್ತು ತುಂಬ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ, ತುಂಬಾ ಹೈಲಿ ರೆಕಮೆಂಡೆಡ್ ಆಗಿರೋ ರಿಕ್ವೆಸ್ಟ್ ವೀಡಿಯೋ ಇದು. ನನಗೆ ತುಂಬ ಜನ DM ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಕಡೆ ಮೆಸೇಜ್ ಮಾಡ್ತಾರೆ, ನಾನು ಎಲ್ಲಾದರೂ ಕುರಿ ಕಾಳಗ ಇದ್ರೆ ಹಾಕಿ ಹಾಕಿ. ಸೊ ಇವತ್ತು ನಾನು ಕುರಿ ಉಡ್ಡಿನ ಹಾಡೋದನ್ನು ವಿಡಿಯೋ ಹಾಕಲ್ಲ, because ಯಾಕಂದರೆ ಯೂಟ್ಯೂಬಲ್ಲಿ ಅದರದ್ದೇ ಆದ ಒಂದು ಕೆಲವೊಂದು ಏನಿದೆ ಗೈಡ್ಲೈನ್ಸ್ ಇರ್ತವೆ. ಸೊ ಅದು ನಾವೆಲ್ಲ ಕ್ರಾಸ್ ಮಾಡೋ ಹಾಗಿಲ್ಲ. ಸೊ ಓನರ್ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ಇನ್ಫಾರ್ಮೇಷನ್ ತಿಳ್ಕೊತೀನಿ. ಸೊ ನೋಡೋರು ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಇವತ್ತಿಂದ ಯಾವ್ಯಾವ ಕುರಿಗಳಿದ್ದಾವೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ರಾಮ್ ಅಂತ. ನಮ್ಮ ಹೆಸ್ರು ನಾಗರಾಜ್, ನರಮಳಿದ್ದ.
ಯಾವ ಊರಿಂದ ಬಂದಿರೋದು ನೀವು? ನರಗನಹಳ್ಳಿ.
ಎಲ್ಲದೆ ನೀನು?
ಓಕೆ, ನಿಮ್ಮ ಕುರಿ ಹೆಸರು?
ರಾಮ್ ಅಂತೇಳಿ.
ರಾಮ್ ಅಂತ. ಇದೇ ಫಸ್ಟ್ ಟೈಮ್ ಆಡಿಸ್ತಿರೋದು?
ಹ್ಞೂ ಸರ್, ಫಸ್ಟ್ ಟೈಮ್ ಮಾಡಿಸಿರೋದು.
First time. So ಎಲ್ಲಾದರೂ ಬೇರೆ ಕಡೆ ಎಲ್ಲ ಕಣ ಆಡ್ಸಿಲ್ಲ, ಇದೇ ಫಸ್ಟ್ ಟೈಮು.
ಎಲ್ಲಿ ಆಡ್ಸಿಲ್ಲ ಸರ್, ಆಡ್ಸಿಲ್ಲ, ಇದೇ ಫಸ್ಟ್ ಟೈಮು ಸರ್.
ಎಷ್ಟಲ್ಲಿಂದ ಇದು?
ಎರಡಲ್ಲು ಮರಿ
ಎರಡಲ್ಲಿಂದ. ಮತ್ತು ಇದ್ರದ್ದು ಊಟ ಹೆಂಗೆಲ್ಲ?
ಸರ್. ಅದು ಕಾಳು ಮರಿ ಹುಲ್ಲು ಎಲ್ಲ ಹಾಕ್ಮೇ ಆಗ್ತದೆ ಸರ್. ಹುಳ್ಳಿ ಕಾಳು.
ಎಕ್ಸಸೈಸು, ವಾಕ್, ಜಾಗಿಂಗ್.
ಸೊ ನೈಟ್ ವಾಕ್ ಮಾಡಿಸ್ತೀವಿ, ನೈಟ್ ವಾಕ್ ಮಾಡಿಸ್ತೀವಿ.
ಹಾಂ ಹಾಂ. ಸೊ ಇವರೆಲ್ಲ ನಿಮ್ಮೂರಿನವರ?
ಎಲ್ಲ ನಮ್ಮೂರ ಸರ್, ಫ್ರೆಂಡ್ಸು ಎಲ್ಲ ಲೋಕಲ್ ಫ್ರೆಂಡ್ಸ್.
ಸರಿ, ಮತ್ತು ಇದು ತಿಂಗಳಿಗೆ ಎಷ್ಟು ಖರ್ಚು ಬರ್ಬೋದು?
ಸರ್ ತಿಂಗಳಿಗೆ ಒಂದು 2000 ಬರುತ್ತೆ ಸರ್, 2000 ಬರುತ್ತೆ.
ಬರ್ತದ. ನೀವೇನು ಮಾಡೋದು?
ಏನು ಸರ್, ನಾವು ಕುರಿ ಕಾಯರ್ ಸರ್, ನಾವೇನು ಇದೇ ಮೇಯ್ಸ್ಕೊಂತ.
ಇದೇ ಮಾಡೋದು. ಮತ್ತು ನಾಳೆ ಮತ್ತೆ ಎಂಟಲ್ಲಿಂದ ನಿಮ್ಮ ಹತ್ರ ಇದ್ದಾವ ನಾಳೆ?
ಹ್ಞೂ ಸರ್, ಎಂತ ನಮ್ಮ ಬ್ರದರ್ ನಮ್ಮ ಹಳಿ ಮನೆ ಐತೆ.
ಹಾಂ ಹಾಂ, ನಾಳೆ ಆಡಿಸ್ತೀರಾ?
ಹ್ಞೂ ಸರ್, ಕಲರ್ಫುಲ್ ಹುಚ್ಚ ಅಂತೇಳಿ ಇದೇನು ಸರ್.
ನಮ್ಮ ಬ್ಯಾಚಿಂದ ಒಂದು 15 ಕುರಿ ಅದಾರ ಅಣ್ಣ.
15 ಕುರಿ ಇದ್ದಾವೆ, ನಾಳೆ ಬರ್ತೀರಾ ಎಲ್ಲ?
ಹ್ಞೂ ಸರ್, ಮತ್ತೆ ಬರ್ತೀವಿ.
ನಾಳೆ ಒಂದು 3 ಬರ್ತಾವಣ್ಣ.
ಹಾಂ ಹಾಂ ಹಾಂ
ನಾಳೆ ಆರಲ್ಲ ಎಂಟಲ್ಲ ಎಲ್ಲ ಬರ್ತಾವೆ ಸರ್.
ಹಾಂ, ಬಾತಿಯಿಂದ ಬಂದಿದ್ದೀರಾ ನೀವು?
ಬಾತಿ ಇದು. ಹ್ಞೂ ಅಣ್ಣ, ಬಾತಿದ್ದ ಬಂದಿದೆ ಅಣ್ಣ.
ಫಸ್ಟ್ ಟೈಮ್ ಆಡ್ತಿರೋದು?
ಇದು 5ನೇ ಕಣಕ್ಕೆ ಹಾಕೊಂಬಂದಿದ್ವಿ.
ಹಾಂ ಹಾಂ.
ಎಲ್ಲ ಆಡ್ಸಿದ್ರು 4 ರೌಂಡು 5 ರೌಂಡು 4 ರೌಂಡು 5 ರೌಂಡು ಫಿಕ್ಸ್ ಆಡ್ಕೊಂತ ಬಂದೈತಿ.
ಯಾರಾದ್ರು ಕೇಳಿದ್ರೆ ಕೊಡ್ತೀರಾ ಹೆಂಗೆ?
ಇಲ್ಲ ಅಣ್ಣ, ರೇಟಿಗೆ ಏನು ಬರಂಗೆ ಇನ್ನೂ ಕೊಡಂಗೆ ಮನಸ್ಸಿಲ್ಲ.
ಎಷ್ಟಲ್ಲೂ? ಎರಡಲ್ಲ ಮರಿ ಕುರಿ.
ಇನ್ನು ಮರಿಕುರಿ ಇವತ್ತೊಂದು ಸ್ವಲ್ಪ ಲೇಟಾಗಿ ಹಾಕೊಂಬಂದ್ಬಿಟ್ವಿ, ಟೈಮಿಂಗ್ ಗೊತ್ತಾಗಿಲ್ಲದಕ್ಕೆ.
ಹಾಂ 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 ಹಾಂ.
ಅದಕ್ಕೆ ಮತ್ತೀಗ ಹಾಕೊಂಡು ಹೊಂಟವಿ.
ನಾಳೆ ಮತ್ತೆ ಎಂಟಲ್ಲಿಂದ ಆಡಿಸ್ತೀರಾ? ಯಾವ್ದಾದ್ರು ಐತಾ ನಿಮ್ಮ ಕುರಿ? ಇದು ಒಂದೇನಾ ಆಡಿಸ್ತೀರಾ?
ನಮ್ದು ಇನ್ನೊಂದು ಆರಲ್ಲಿ ಐತಿ, ಆಡಿಸ್ತೇವೆ. ಹಾಂ, ಬಾತಿ ಇದೆ.
ಕೆಳಗೋಟೆ ಖಯಾಮತ್ ಅಂತ ಹೇಳ್ಬಿಟ್ಟು ಫಸ್ಟ್ ರೌಂಡು ಜಗಳೂರು ತಾಲೂಕು ಕೆಳಗೋಟೆ ಖಯಾಮತ್ ಅಂತ ಹೇಳ್ಬಿಟ್ಟು ಫಸ್ಟ್ ರೌಂಡ್ ಕಟ್ಟಾಯಿತು.
ಹಾಂ ಹಾಂ ಹಾಂ.
ಸೆಕೆಂಡ್ ರೌಂಡು ಆಡ್ಸಕಾರ ಚೆನ್ನಾಗಿ ಆಡ್ತಾಣ, ಚೆನ್ನಾಗಿ ಒಂದು ಹಾಂ ಫಸ್ಟ್ ಟೈಮ್ ಆಡ್ಸಿದೀವಿ ಅಣ್ಣ.
ಹೌದಾ? ಇದು ಫಸ್ಟ್ ಟೈಮ್ ನೀವು ಆಡಿಸಿರೋದು? ಆಡಿಸಿದ್ದೀರಾ?
ಹಾಂ,
ಮತ್ತು ಇದು ಯಾರಾದರೂ ಕೇಳಿದ್ರೆ ಕೊಡ್ತೀರಾ ಹೆಂಗೆ?
ಇಲ್ಲಣ್ಣ ಕೊಡಲ್ಲ ನಾವು, ಅದು ಆಡ್ಲಿ ಬಿಡಲಿ, ಮನೆ ಹತ್ರ ಇದ್ರೆ ಸಾಕು.
ನೀವೇ ಸಾಕು. ಹೌದಾ? ನಿಮ್ದು ಯಾವ್ದು? ನಿಟ್ಟೊಳ್ಳಿನೇನಾ?
ಹಾಂ, ಇಲ್ಲ ಇಲ್ಲ, ಜಗಳೂರು ತಾಲೂಕು.
ನಿಮ್ಮದು ಜಗಳೂರಿಂದ ಬಂದಿರೋದು ನೀವು?
ಹಾಂ, ಜಗಳೂರಿಂದ.
ಸರಿ ಸರಿ. ಅದಕ್ಕೆ ಹೆಂಗೆ ಊಟ ಎಲ್ಲ ಏನು ಹಾಕ್ತೀರಾ?
ಚೆನ್ನಾಗಿ ಉಳ್ಳಿ, ಹಾಲು, ಮೊಟ್ಟೆ ಹಾಂ ಇರುತ್ತೆ, ಡೈಲಿ ಇರುತ್ತೆ.
ಎಕ್ಸಸೈಸ್ ಏನಾದರೂ ಇರುತ್ತಾ ಅದಕ್ಕೆ? ಡೈಲಿ
ಡೈಲಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಇರುತ್ತೆ
ಇರುತ್ತೆ. ಎಷ್ಟು ಖರ್ಚಾಗ್ಬೋದು ತಿಂಗಳಿಗೆ?
ಅಣ್ಣ. ಡೈಲಿ ಮರಿಗುರಿಗೆ 200 200 250 ರೂಪಾಯಿ ಫಿಕ್ಸು.
ಖರ್ಚು ಇರುತ್ತಾ? ಸರಿ.
ಸೊ ಗೈಸ್, ಇದೇನು ನೋಡ್ತಾ ಇದ್ದೀರಲ್ಲ, ಇದು ಮರಿ ಕುರಿ ಅಂತೆ, ಇವಾಗ ಆಡಿದೆ ಅಂತೆ. ಸೊ ಬನ್ನಿ, ಇವಾಗ ಸುತ್ತಮುತ್ತ ಯಾವ್ದಾದ್ರು ತೋರಿಸ್ತೀನಿ. ಕುರಿ ಹೆಸರೇನು?
ಇದು ಬಂಜಾರಾ ಬುಲ್ಸ್ ಗ್ರೂಪ್ ಜೀವ ಅಂತ, ದಾವಣಗೆರೆದೆ ಕುರಿ.
ಜೀವ. ಇಲ್ಲ, davanagere. ಹಾಂ ಹಾಂ, ಇದು ಫಸ್ಟ್ ಟೈಮ್ ಆಡ್ತಿರೋದಾ?
ಹಾಂ, ಇದು ಫಸ್ಟ್ ಟೈಮ್ ಆಡ್ತಿರೋದು.
ನೀವೇ ಸಾಕ್ತಿರೋದಾ?
ಹಾಂ, ನಾವೇ ಸಾಕಿರೋದು.
ಯಾರಾದ್ರು ಕೊಟ್ಟರೆ ಏನು ಕೊಡ್ತೀರಾ ಹಿಂಗೆ ನೀವೇ?
ರೇಟ್ ಸಿಕ್ಕರೆ ಕೊಡ್ತೀವಿ, ಇಲ್ಲಾಂದರೆ ನಮ್ಮ ಹತ್ರನೇ ಇಟ್ಕೊಂತೀವಿ.
ನಿಮ್ಮ ಮನೇಲೆಲ್ಲ ಒಪ್ಪಿದಾರಾ ಇದಕ್ಕೆ ಸಾಕಕ್ಕೆಲ್ಲ?
ಸಾಕೋಕ್ಕೆಲ್ಲ ಮನೆಯಲ್ಲಿ ಒಪ್ಪಿಗೆ ಇದೆ.
ಒಪ್ಪಿದ್ದಾರೆ. ಎಷ್ಟು ಖರ್ಚು ಬರುತ್ತೆ ತಿಂಗಳಿಗೆ?
ತಿಂಗಳಿಗೆ ಒಂದು 10,000 ಬರ್ಬೋದು.
ಬರುತ್ತಾ? ನಿಮ್ಮ ಹೆಸರು?
ನಮ್ಮ ಹೆಸರು ಲೋಹಿತ್ ನಾಯ್ಕ್.
ಕುರಿ ಹೆಸರು?
ಒಡೆಯ ಒಡೆಯ, ಹಾಂ, ಒಡೆಯ ಅಂತ ಸರ್.
ಒಡ ಯಾವ?
ಇದು last stop sir, Davanagere Nittuvalli last stop sir.
ನೀವೇ ಸಾಕಿರೋದಾ ತಂದಿರೋದಾ?
ಹಾಂ, ನಾವೇ ಸಾಕಿರೋದು ಸರ್, ನಾವೇ ಸಾಕಿರೋದು.
ಯಾರಾದ್ರೂ ಕೇಳಿದ್ರೆ ಮಾರ್ತೀರಾ ಹೆಂಗೆ?
ಇಲ್ಲ ಸರ್, ಮಾರಲ್ಲ, ಆಡ್ಸಕ್ಕೆ ತಂದಿರೋದು.
ಮಾರಲ್ಲ, ಆಡ್ಸಕ್ಕೆ ತಾನೇ ತಂದಿರೋದು.
ಹಾಂ, ಆಡ್ಸೋಕೆ ಸಾಕಿರೋದು ಸರ್ ಅದು.
ಎಷ್ಟು ಅದು ಮರಿನಾ? ಮರಿನಾ ಎರಡಲ್ಲಿ.
ಎರಡಲ್ಲಿ ಸರ್. ಹಾಂ
ಏನೇನು ಊಟ ಹಾಕ್ತೀರಾ ಅದಕ್ಕೆ?
ಸರ್, ಅದಕ್ಕೆ ಹಾಲು ಮೊಟ್ಟೆ ಹಾಕ್ತೀನಿ ಸರ್ ಬೆಳಗ್ಗೆ.
ಹಾಂ
ಹುಳ್ಳಿ ಹಾಕ್ತೀವಿ, ಜೋಳ ಹಾಕ್ತೀವಿ ಸ್ವಲ್ಪ, ಹಸಿ ಹುಲ್ಲು, ರಾಗಿ ಹುಲ್ಲು, ಈ ಥರ ಎಲ್ಲ ಹಾಕ್ತೀವಿ ಸರ್ ಅದಕ್ಕೆ.
ಎಷ್ಟು ಬರ್ಬೋದು ತಿಂಗ್ಳಿಗೆ ಖರ್ಚು?
ಏನು ಸರ್?
ತಿಂಗ್ಳಿಗೆ ಖರ್ಚು ಎಷ್ಟು ಬರುತ್ತೆ?
350-400 ರೂಪಾಯಿ ಬರುತ್ತೆ ಸರ್ ಒಂದು ತಿಂಗ್ಳಿಗೆ ಸರ್.
ತಿಂಗಳಿಗೆ
ಒಂದು 5-6 ಸಾವಿರ ಬರುತ್ತೆ ಸರ್.
ಒಂದು 5-6 ಸಾವಿರ. ಹ್ಞೂ, ಹೇಳ್ರಿ ಅದ್ರ ಹೆಸರು?
ಸರ್, ನಿಟ್ಟುವಳ್ಳಿ ಬನ್ನಿ ಮಂಕಾಳಿ ಕೇಸರಿ ಅಂತಂದು ಎರಡಲ್ಲಿದೆ.
ಹಾಂ ಹಾಂ ಹಾಂ, ಎರಡಲ್ಲಿಂದ ದಾವಣಗೆರೆ ಅದೇ.
ಇದೇ ಊರು ದಾವಣಗೆರೆನೇ. ಹಾಂ ಸರ್.
ಹಾಂ ಹಾಂ, ಇದು ಫಸ್ಟ್ ಟೈಮಾ ಇಲ್ಲ ಆಡಿಸ್ತಿರೋದು?
ಇಲ್ಲ sir, second time.
Second time. ಇವಾಗ ಆಡೈತಾ ಅಥವಾ ಇನ್ನೂ ಆಡಿಸಿಲ್ಲ?
ಹಾಂ, ಇಲ್ಲ ಸರ್, ಇನ್ನು ಎರಡಲ್ಲೂ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿಲ್ಲ. ಹ್ಞೂ ಹ್ಞೂ, ಮತ್ತು ಏನಿದ್ರೆ ಡೈಲಿ ರೊಟೀನ್ ಊಟ?
ಸರ್? ಹುಲ್ಲು, ಗೋಧಿ, ಮೆಕ್ಕೆಜೋಳ, ಕಾಳು, ಗಂಜಿ, ಹಾಲು, ಮೊಟ್ಟೆ ಅವೇ ಸರ್ ಡೈಲಿ ಫುಡ್ ಅದಕ್ಕೆ.
ಹಾಂ ಹಾಂ, ಹ್ಞೂ, ಎಕ್ಸಸೈಸ್. ಹೆಸರು?
ಇದು ಸುನಾಮಿ ಸಾಮ್ರಾಟ್ ಚೋಟು, davangere ಕುರಿ.
ಹಾಂ ಹಾಂ, ಹೌದಾ?
12 ಕಣ,
ಆಡಿತ ಕಣ ಎಲ್ಲ?
ಹಾಂ, 11 ಕಣ,
12 ಕಣ ಹೊಡೆದ
11 ಕಣ ಆಡೈತಾ?
11 ಮರಿ ಕುರಿ.
ಮರಿ ಅದೇ
ಹಾಂ ಹಾಂ ಹಾಂ, ಗೆದ್ದೈತಾ?
ಹಾಂ, ಅಷ್ಟು ಗೆದ್ದದ್ ಫಸ್ಟ್.
ಫಸ್ಟ್ ಗೆದ್ದೈತಾ? ಹೆಸ್ರು ಏನು ಹೇಳಿದ್ರಲ್ಲ?
ಸುನಾಮಿ ಸಾಮ್ರಾಟ್ ಚೋಟು.
ಚೋಟು
ಓ, ಸುನಾಮಿ ಸಾಮ್ರಾಟ್ ಚೋಟು.
ಚೋಟು
ಜೂನಿಯರ್ ಚೋಟು
ಓನರ್ ಅವರು.
ಸುಮ್ಮನೆ ಇರಲಿ.
ಅವರೇ ಮಾಲೀಕರು.
ಅವರು ಓನರ್.
ಮಾಲೀಕರು ನಮಸ್ತೆ ಮಾಡ್ರ.
ಹ್ಞೂ ಹ್ಞೂ, ಮತ್ತು ಅದು ಊಟ ಎಲ್ಲ ಹಿಂಗೆ ಡೈಲಿ?
ಡೈಲಿ ಉತ್ತುತ್ತಿ ನೈಟು ಮಾತ್ರ ಉತ್ತುತ್ತಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ.
ಹಾಂ ಹಾಂ ಹಾಂ
ಬೆಳಗ್ಗೆ ಎದ್ದರೆ ಅರ್ಧ ಕೆಜಿ ಹುರುಳಿಕಾಳು, ಡೈಲಿ 2 ಲೀಟ್ರ್ ಹಾಲು.
ಹಾಂ ಹಾಂ, ಹ್ಞೂ ಹ್ಞೂ
ದಿವಸಕ್ಕೆ ಒಂದು ದಿವಸಕ್ಕೆ 700 ರೂಪಾಯಿ ಖರ್ಚು ಬೀಳುತ್ತೆ.
ಹ್ಞೂ ಹ್ಞೂ, ಏನು ಕೆಲಸ ಮಾಡ್ತಾರೆ ಓನರು?
ಓನರ್ ಏನಿಲ್ಲ, ಹಂಗೆ ಕೂಲಿ ಕೆಲಸ ನಮ್ಮದು.
ಅದು ಮತ್ತೆ ಮೇಂಟೈನ್ ಮಾಡೋಕ್ಕಾಗತ್ತಾ? ಮತ್ತೆ ಯಾರಾದ್ರು ಕೇಳಿದ್ರೆ ಕೊಡ್ತೀರಾ ಹಿಂಗೆ ಅಥವಾ ಕೊಡಲ್ಲ?
ಇಲ್ಲ, ಕೊಡಲ್ಲ ಕೊಡಲ್ಲ ಸದ್ಯಕ್ಕೆ ಯಾವುದು ಕೊಡಲ್ಲ. ಅದು
ಜಾಸ್ತಿ ಜನ.
ಬಾಯಲ್ಲಿ.
ಸಚ್ಚಿ ಎಲ್ಲ ಹೋದ, ಬಾ ನೀನೇ ಬಾ.
ನಿಮ್ಮ ಹೆಸರೇನು?
ಪ್ರೇಮ್ ಅಂತಂದು.
ಪ್ರೇಮ್ ಅಂತನಾ? ಕುರಿ ಹೆಸರು?
ಮಹಾಜೀವ.
ಮಹಾಜೀವ. ಇಲ್ಲ, ನೀವು davanagere ಅವರೇನಾ?
davanagere.
ನಿಟ್ವಳ್ಳಿನಾ ಅಥವಾ ಇದು ಟೌನಾ?
ನಿಟ್ಟುವಳ್ಳಿನೇ.
ನಿಟ್ವಳ್ಳಿನ ನಿಮ್ಮದು. ಇದು ಫಸ್ಟ್ ಟೈಮ್ ಆಡಿಸ್ತೀರಾ ನೀವು?
ಇದೇ ಫಸ್ಟ್ ಟೈಮ್ ಅಣ್ಣ.
ಇವಾಗ ಆಡಿಸಿದ್ರಾ ಅಥವಾ ಇನ್ನೂ ಆಡಿಸಿಲ್ಲ?
ಇನ್ನು ಇಲ್ಲ, ಆಡಿಸ್ಬೇಕಣ್ಣ.
ಯಾರಾದರೂ ಕೇಳಿದ್ರೆ ಕೊಡ್ತೀರಾ?
ಇಲ್ಲ, ಕೊಡಲ್ಲ ಅಣ್ಣ, ಕೊಡಲ್ಲ ಅಣ್ಣ, ನಾವೇ ಸಾಕ್ಬೇಕಂತ.
ಕೊಡಲ್ಲ, ನೀವೇ ಸಾಕೋದು ನೀವೇ. ಎಷ್ಟು ಅಲ್ಲಿ ಎರಡಲ್ಲ?
ಎರಡಲ್ಲಾಗೈತೆ.
ಎರಡಲ್ಲಿಂದ. ಹ್ಞೂ. ಆಡೇ ತಕ್ಕಣ ಎಲ್ಲಾದರೂ ಅಥವಾ ಇದೇ
ಎಲ್ಲೆಲ್ಲೂ ಆಡಿಸಿಲ್ಲ ಅಣ್ಣ, ಇದೇ ಫಸ್ಟ್ ಕಣ.
ಫಸ್ಟ್ ಟೈಮ್ ನೀವು ಆಡಿಸ್ತಿರೋದು? ಹೆಸರು?
ವೀರೇಶ್.
ವೀರೇಶ್ ಅಂತನಾ?
ಹಾಂ ರೀ.
ನಿಮ್ಮ ಕುರಿ ಹೆಸರು?
ಎಸ್ ಕಾಲೆ ಹುಬ್ಳಿ.
ಹೌದಾ? ಎಲ್ಲಿ ಕಣಗಳೆಲ್ಲ ಆಡಿದವ?
ಹಾಂ, ಕಣ ಜಾಸ್ತಿ ಆಗಿದೆ.
ಎಲ್ಲೆಲ್ಲ ಆಡೈತೆ?
ಸಡ್ಲಿಗೆ ಕಣ, HF deluxe bike ಕಣ ಫಸ್ಟ್ ಆಗಿದೆ ರೀ.
ಫಸ್ಟ್ ಆಗೈತೆ.
ಹಾಂ ರೀ.
ಇಲ್ಲಿದು ಫಸ್ಟ್ ಟೈಮು?
ಹಾಂ, ಇಲ್ಲಿದು ಫಸ್ಟ್ ಟೈಮ್ ಇಲ್ಲ ರೀ, ಇಲ್ಲಿ ಈ ಸೈಡ್ ಫಸ್ಟ್ ರೀ.
ಪೂರ್ತಿ ಕಣ ಇರುತ್ತೆ.
ಹಾಂ ರೀ.
ಹೆಸರು ಏನು ಹೇಳಿದ್ರಲ್ಲ?
ವೀರೇಶ್.
ಅಲ್ಲ ಅಲ್ಲ ಅಲ್ಲ, ಕುರಿದು.
ಎಸ್ ಕಾಲೆ ಹುಬ್ಳಿ.
ಓಹೋ, ಹುಬ್ಳಿ. ನೀವು ಹುಬ್ಳಿಯಿಂದ ಬಂದಿರೋದು?
ಹಾಂ ಸರ್.
ಹುಬ್ಳಿಯವರು.
ಹಾಂ ರೀ.
ಅದು ಹ್ಞೂ ಹ್ಞೂ ಹ್ಞೂ. ಸೊ ಮತ್ತು ಇದು ಕುರಿಗೆಲ್ಲ ಎಷ್ಟು ತಿಂಗಳಿಗೆ ಎಷ್ಟು ಖರ್ಚು ಬರ್ಬೋದು ಅಂದಾಜು?
ತಿಂಗ್ಳಿಗೆ ಬರುತ್ತೆ ರೀ ಒಂದು 25.
25 ಬರುತ್ತೆ. ಹ್ಞೂ ಹ್ಞೂ. ಇದು ಮರಿನಾ?
ಹಾಂ ರೀ, ಹಾಲಲ್ಲಿ ಮರಿ ರೀ.
ಆರಲ್ಲಿಂದ?
ಹಾಲಲ್ಲಿ ಹಾಲಲ್ಲಿ ಜೀರೋ.
ಹಾಂ, ಮರಿ ಕುರಿ. ಮತ್ತು ನಿಮ್ಮ ಕುರಿ ಇದಾವ ನಿಮ್ಮ ಹತ್ರ ಇನ್ನೂ ದೊಡ್ಡ ದೊಡ್ಡ ಇದಾವೆ?
ಹಾಂ, ಇದೆ ರೀ. ಹಾಂ ರೀ.
ಸರಿ ಸರಿ. ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ನಿಟ್ಟುವಳ್ಳಿಯಲ್ಲಿ ಜಾತ್ರೆ ಮಹೋತ್ಸವ ಅಂಗವಾಗಿ ಇಲ್ಲಿ ಕುರಿ ಕಾಳಗ ನಡೀತಾ ಇದೆ. ಸೊ ಇವತ್ತು ಬಂದುಬಿಟ್ಟು ಮರಿ ಕುರಿ ಎರಡಲ್ಲು ನಾಲ್ಕಲ್ಲು ಆರಲ್ಲಿಂದ ಕುರಿದು ಕಾಳಗ ನಡೆಯುತ್ತೆ. ಸೊ ನಾಳೆ ಬಂದುಬಿಟ್ಟು ಮೇನ್ ಇಂಪಾರ್ಟೆಂಟು ದೊಡ್ಡ ದೊಡ್ಡ ಕುರಿಗಳು ಬರ್ತವೆ ಎಂಟಲ್ಲಿಂದ, ಅದು ಕೂಡ ಕವರ್ ಮಾಡ್ತೀನಿ. ಸೊ ಗೊತ್ತಿದೆಯಲ್ಲ ಯಾವ ಥರ ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮೆಂಟ್ ಹಾಕಿ, ಚೆನ್ನಾಗಿತ್ತು ಅಂದರೆ ಸಾಕಾದಾಗಿತ್ತು ಅಣ್ಣ ಅಂತ ಕಮೆಂಟ್ ಮಾಡಿ, ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ. ಆಡತ್ತಾ ಇನ್ನು ಇವಾಗ ಆಡ್ಬೇಕಾ?
ಇಲ್ಲ, ಇದು ಎರಡಲ್ಲಾಗ ಇವಾಗ ತಗೊಂಬಂದಿದ್ದೀವಿ.
ಹಾಂ,
ಇದಕ್ಕಿಂತ ಮುಂಚೆ ಒಂದು ಜ್ವಾಲ ಅಂತ ಮರಿ ಬರುತ್ತೆ, ಕರಿಬಿಳಿ. ಇದು ರಾಕಿ, ನನ್ನ ಹೆಸರು ರಾಕೇಶ್ ಅಂತ.
ನಿಮ್ಮ ಹೆಸರು? ಹಾಂ
ಇದು ರಾಕಿ ಕಿಂಗ್ DVG ಗ್ರೂಪಿಂದು ಕುರಿ, ಎರಡಲ್ಲು ಕಣಕ್ಕೆ ಹಾಕ್ಬೇಕು ಇವತ್ತು.
ಹಾಂ
ಇದು ನೋಡ್ಕೊಳ್ಳೋರು ರಿಯಾನ್ ಅಂತ, ಇವರೇ ಈ ಕುರಿ ಎಲ್ಲ ನೋಡ್ಕೊಳ್ಳೋದು.
ಹಾಂ
ರಾಕಿ ಕಿಂಗ್ DVG ಯಾವುದೇ ಗ್ರೂಪ್ದಾಗಲಿ ಕುರಿ ನೋಡ್ಕೊಳ್ಳೋದೆಲ್ಲ ಇವರೇ. ಹೊಸ ಶೋಕ್ದಾರರು ನಾವು.
ಹಾಂ
ನೀವು ನೋಡಬೇಕು, ಪ್ರೋತ್ಸಾಹ ಮಾಡಬೇಕು. ನಮ್ಮ ತಾತನೂ ಸಾಕಿದ್ರು, ನಾವು ಸಾಕಿದ್ದೀವಿ, ನಮ್ಮ ಮಕ್ಕಳು ಸಾಕೇ ಸಾಕ್ತಾರೆ. ಶೋಕು ಹೋಗಲ್ಲ, ಮಾಡ್ತೀವಿ.
ಹಾಂ. ಇದಕ್ಕೆ ಊಟ ಎಲ್ಲ ಹಿಂಗೆ ಡೈಲಿ?
ಇಲ್ಲ ಸರ್, ನಾರ್ಮಲ್ ಏನು ತಿನ್ನುತ್ತೆ ಅದೇ.
ಹಾಂ ಹಾಂ
ಪ್ರೀತಿಗೆ ಹಾಲು ಕಾಳು ಹಾಕ್ತೀವಿ ಅಷ್ಟೇ. ಕುರಿ ನಾವೇನು ಕಲ್ಸೋದಿರಲ್ಲ, ಎಲ್ಲ ಮೊದಲೇ ಕಲ್ತಿರ್ತದೆ.
ಹಾಂ. ಎಕ್ಸಸೈಸು ಏನು ಮಾಡಿಸೋದಿರತ್ತಾ?
ರನ್ನಿಂಗ್ ಮಾಡಿಸ್ತೀವಿ, ನಾರ್ಮಲಾಗಿ ಪೈಲ್ವಾನ್ ಹೆಂಗೆ ರೆಡಿ ಆಗ್ತಾನೋ ಹಂಗೆ ರೆಡಿ ಮಾಡೋದಷ್ಟೆ.
ಹಾಂ ಹಾಂ ಹಾಂ, ಹಂಗೆ. ಎಷ್ಟು ಬರ್ಬೋದು ಮಂತ್ಲಿ ಖರ್ಚು ಇದ್ರದ್ದು?
ಅದು ಇವ್ರು ಹೇಳ್ತಾರೆ.
ಎಷ್ಟು ಬರ್ಬೋದು ಮಂತ್ಲಿ?
ದಿವ್ಸಕ್ಕೊಂದು 250 ರೂಪಾಯಿ ಬರ್ಬೋದು.
ಹ್ಞೂ
ಒಂದು ಕುರಿಯಿಂದ.
ನಾವೇನು ಲೆಕ್ಕ ಮಾಡಿಲ್ಲ ಇನ್ನೋರಿಗೆ, ಅಷ್ಟು ಹೋಗ್ತದಂತ ನಮ್ಮ.
ಹ್ಞೂ ಹ್ಞೂ.
ಕಲರ್ಫುಲ್ ಹುಚ್ಚ ಅಂತ ಐತಿ ಇವತ್ತು.
ಕಲರ್ಫುಲ್ ಹುಚ್ಚಣ.
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ.
ಶಿವಕುಮಾರ್. ಹಾಂ, ಸೊ ನೀವು ಫಸ್ಟ್ ಟೈಮ್ ಈ ಕುರಿ ಆಡಿಸ್ತಾ ಇರೋದು?
ಇವಾಗ ಫಸ್ಟ್ ಟೈಮ್ ಈ ಕಣಕ್ಕೆ ತಂದಿರೋದು.
ಹೆಸರು?
ಎರಡಲ್ಲಾಗಿದೆ. ಇದು ಹುಚ್ಚ, ಕಲರ್ಸ್ಫುಲ್ ಹುಚ್ಚ ಅಂತ ಇದ್ರ ಹೆಸರು ಇಟ್ಟಿರೋದು.
ಹಾಂ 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 ಹಾಂ.
ನರಗನಹಳ್ಳಿದು ಇದು ಮರಿ. ಇದೇ ಫಸ್ಟ್ ಟೈಮ್ ಈ ಕಣಕ್ಕೆ ನಾವು ತಂದಿರೋದು ಆಟ ಆಡೋದು.
ನಿಮ್ದೇನೋ ಫೇಮಸ್ ಕುರಿಗಳಿದೆ ಅಂತಲ್ಲ, ಯಾವ?
ಫೇಮಸ್ ಕುರಿ ಇನ್ನೊಂದಿದೆ, ಅಲ್ಲಿ ಊರಲ್ಲಿದೆ.
ಹಾಂ, ನಾಳೆ ಆಡಿಸ್ತೀರಾ?
ಅದು ಎಂಟಲ್ಲಿನ ಮರಿ ಅದು. ಅದು ನಾಳೆ ಬರುತ್ತೆ.
ಹಾಂ, ಹೆಸರು ಅದ್ರದ್ದು?
ಅದ್ರದ್ದು ಹೆಸರು ಹುಚ್ಚ ಅಂತ, ಕಲರ್ಸ್ಫುಲ್ ಹುಚ್ಚ ಅಂತಲೇ ಇಟ್ಟಿರೋದು ಎರಡು ಮರಿಗಳು.
ಹುಚ್ಚಾನ? ಹಾಂ ಹಾಂ. ಸೊ ಇದು ಮಂತ್ಲಿಗೆ ಎಷ್ಟು ಖರ್ಚು ಬರ್ಬೋದಣ್ಣ, ತಿಂಗಳಿಗೆ?
ಇದು ಮಂತ್ಲಿದು ಬರುತ್ತೆ ರೀ. ಹುಳ್ಳಿ ಕಾಳಿಂದು ನಾವು ಮೇಯ್ಸೋದ್ರ ಮೇಲೆಲ್ಲ ಬರುತ್ತೆ, ಹೆಚ್ಚು ಕಮ್ಮಿ ಮಾಡ್ತೀವಿ. ಇವಾಗ ಬೇಸಿಗೆ, ಇವಾಗ ಸ್ವಲ್ಪ ಮೇವು ಕಮ್ಮಿ ಮಾಡ್ತೀವಿ. ತಂಪೊತ್ನಾಗ ಒಂದು ಸ್ವಲ್ಪ ಮೇಯ್ಸೋದು ಇದು ಮಾಡೋದು ಅವೆಲ್ಲ ಮಾಡ್ತಿರ್ತೀವಿ.
ಎಕ್ಸಸೈಸ್ ಎಲ್ಲ ಹೆಂಗೆ ಕುರಿದು?
ರನ್ನಿಂಗು, ಕೆರೆ ಒಳಗೆ ಈಜು ಹೊಡ್ಸೋದು ಮಾಡ್ತೀವಿ.
ಹಾಂ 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 ಹಾಂ.
ಕೆರೆಯಲ್ಲಿ ನೀರಿಲ್ಲ, ಚಾನಲ್ ನೀರು ಬಿಟ್ಟರೆ ಚಾನಲಿಗೆ ತಗೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲೊಂದು ಸ್ವಲ್ಪ ನೀರಿನಾಗ ಈಜು ಹೊಡ್ಸೋದು ಅದನ್ನೆಲ್ಲ ಮಾಡಿಸ್ತೀವಿ.
ಹೌದಾ, ಸರಿ ಸರಿ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಇತ್ತು ಇದು ನಿಟ್ಟುವಳ್ಳಿಯಲ್ಲಿ ಇರೋ ಕುರಿ ಕಾಳಾಗೋದು. ಸೊ ಇವತ್ತು ಸಣ್ಣ ಮರಿಗಳಿತ್ತು, ನಾಳೆ 8 ಮರಿ ದೊಡ್ಡ ಕುರಿಗಳದ್ದಿರುತ್ತೆ. ಅದು ತುಂಬ ಎಕ್ಸೈಟ್ಮೆಂಟಲ್ಲಿ, ತುಂಬ ಎಲ್ರಿಗೂ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ ಅದು ನೋಡೋದಕ್ಕೆ. ಅದು ಕೂಡ ಕವರ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇವತ್ತಿನ ವೀಡಿಯೋನ ಎಲ್ಲ ಎಂಡ್ ಮಾಡ್ತೀನಿ. Love you all, signing off, bye.